ಧಾರವಾಡದ ಅಕ್ಕಮಹಾದೇವಿ ಅನುಭವ ಪೀಠದಲ್ಲಿ 15ನೇ ಶರಣೋತ್ಸವ ಹಾಗೂ ಅಕ್ಕಮಹಾದೇವಿ ಮಠದ 56ನೇ ವಾರ್ಷಿಕೋತ್ಸವ ಸಡಗರ ಸಂಭ್ರಮದಿಂದ ಆಚರಿಸಿದರು.
ಸುರಭೋಜವೇ ದಿವ್ಯ ಗಂಭೀರವೇ ಮೌನ ಬಸವನೇ ಕಲ್ಯಾಣ ನರಸ ನಿಮಗೆ ಶರಣು ಎನ್ನುವೆ.
ಗುರು ಬಸವಲಿಂಗಾಯ ನಮಃ. ಮುಕ್ತಿದಾಯಕ ಶರಣ.
ನಿನ್ನ ಕರುಣೆಯು ಎಮ್ಮ ಬಾಳಿನ ರಕ್ಷೆಯನ್ನು ತಲೆ ನಂಬಿಯೇ. ಬಣ್ಣ ತೊಡೆಯುವ ಬೆಳಗ ಬೀರುವ ಶಕ್ತಿಯನ್ನು ತಕ್ಕಾದಿಹೇ, ಶಕ್ತಿಯನ್ನು ತಕ್ಕಾದಿಹೇ. ಮೋಹರಹಿತನೆ ಜ್ಞಾನ ಭರಿತನೆ ಪರಮ ಶಾಂತಿಯ ಧಾಮವೇ ಕಾವುದೆಮ್ಮನು. ನಿನ್ನ ಮಮತೆಯ ಹೃದಯ ಮಂದಿರ ಯಮಗೆ ಶಾಂತಿಯ ಅಂದರ, ಯಮಗೆ ಶಾಂತಿಯ ಅಂದರ. ನಿಮ್ಮೀನೆಯು ನೀನು ಓಡಿಸಿ ಉಣಿಸಿ ಸಲಹಲು ಎಮ್ಮ ಬಾಳೊಳು ಜಯಕೃತಿ, ಎಮ್ಮ ಬಾಳ ಕಂದನೆ. ಮುಕ್ತಿದಾಯಕ ಶರಣ ರಕ್ಷಕ ನಿತ್ಯ ಮೂರುತಿ ಬಸವನೇ, ಭಕ್ತಿಯಿಂದಲೇ ಚರಣ ಕಮಲಕ್ಕೆ ನಿತ್ಯ ವಂದಿಪೆ ತಂದೆಯೇ, ನಿತ್ಯ ವಂದಿಪೆ ತಂದೆಯೇ.
ಶರಣ ಶಕ್ತಿಯಿಂದ ಇಡೀ ವಿಶ್ವವನ್ನೇ ಸೆಳೆಯಬಹುದು ಎಂಬುದಕ್ಕೆ ಇಂದು ನಡೆದ ಶರಣೋತ್ಸವ ಸಾಕ್ಷಿಯಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಪೀಠಾಧ್ಯಕ್ಷರಾಗಿ ಪೂಜ್ಯ ಶ್ರೀ ಜಗದ್ಗುರು ಮಾತೆ ಜ್ಞಾನೇಶ್ವರಿಯವರು, ಉದ್ಘಾಟಕರಾಗಿ ಲತಾ ಎಸ್ ಮುಳ್ಳೂರು, ಧ್ವಜಾರೋಹಣವನ್ನ ಲೀಲಾವತಿ ನಾಡ್ಗೌಡರ್. ಧಾರವಾಡ ಜಗನ್ಮಾತಾ ಅಕ್ಕಮಹಾದೇವಿ ಮಠದ 56ನೇ ವಾರ್ಷಿಕೋತ್ಸವ ಹಾಗೂ 15ನೇ ಶರಣೋತ್ಸವ ಕಾರ್ಯಕ್ರಮ ನೆರವೇರಿತು.
ಬಸವಂ ಪ್ರಣವಾಕಾರಂ
ಬಸವಂ ಪ್ರಣವಾಕಾರಂ
ಬಸವಂ ಶರಣಾಗತ ರಕ್ಷಕ ವರಲೋಲಂ
ಬಸವಂ ಶರಣಾಗತ ರಕ್ಷಕ ವರಲೋಲಂ
ಬಸವಂ ಜನ್ಮಕುಟಾರಂ
ಬಸವಂ ಜನ್ಮಕುಟಾರಂ
ಬಸವಂ ನಮಾಮಿ ಶ್ರೀ ಬಸವೇಶಂ.
ಬಸವಂ ನಮಾಮಿ ಶ್ರೀ ಗುರು ಬಸವೇಶಂ.
ಪ್ರಣವಾರೂಢನೋ ಪ್ರಣವ ಸ್ವರೂಪನೋ,
ಪ್ರಣವಾರೂಢನೋ ಪ್ರಣವ ಸ್ವರೂಪನೋ,
ಪ್ರಣವ ಪ್ರಕೃತಿ ಸಂಜ್ಞನೋ,
ತತ್ವಲೋಕದಿ ಅವ್ವಲೇ.
ಮನುಜ ಕಲ್ಪಿತ ಜಾತಿಯರೆ ತೊಲಗಿ ಹೋಗಲಿ,
ಮನುಜ ಕಲ್ಪಿತ ಜಾತಿಯರ ತೊಲಗಿ ಹೋಗಲಿ.
ವಿಶ್ವ ಮಾನವ ಪ್ರೀತಿ ವನಲಾಗಿ ಹರಿಯಲಿ,
ವಿಶ್ವ ಮಾನವ ಪ್ರೀತಿ ವನಲಾಗಿ ಹರಿಯಲಿ.
ಸೃಷ್ಟಿಕರ್ತನ ಕರುಣೆಯಮ್ಮ
ದೇವನ ಕರುಣೆಯಮ್ಮ ಕಾಪಾಡಲಿ.
ಶ್ರೀ ಗುರು ಬಸವಂಗೆ ಶರಣಾಗಿ ಹೇ,
ಶ್ರೀ ಗುರು ಬಸವಂಗೆ ಶರಣಾಗಿ
ಲಿಂಗದೇವನಿಗೆ ಶರಣಾಗಿ ಕರ್ತ
ನೀನೇ
ಸರ್ವಕ್ಕೂ ಕಾರಣಕರ್ತ, ಜಗವನ್ನು ರಚಿಸಿದ ತಂದೆಯು ನೀನು, ಜಗವನ್ನು ರಚಿಸಿದ ತಂದೆಯು ನೀನು, ಸೊಗದಿಂ ಪಾಲಿಪ ತಾಯಿಯು ನೀನು,
ಜಗವ ಸೊಗದಿಂ ಪಾಲಿಪ ತಾಯಿಯು ನೀನು.
ದುರಿತ ಸಂಕುಲ ಮುಸುಕುತ ಬರಲು,
ದುರಿತ ಸಂಕುಲ ಮುಸುಕುತ ಬರಲು,
ಪಾರು ಮಾಡುವ ಕರುಣೆಯು ನೀನು,
ಪಾರು ಮಾಡುವ ಕರುಣೆಯು ನೀನು.
ಏ.
ಹುಟ್ಟಿಹ ನಾನು.
ಕರ್ತಗೆ ನಿಷ್ಠೆಯಿಂ ವಂದಿಪೆನು,
ಕರ್ತಗೆ ನಿಷ್ಠೆಯು ವಂದಿಪೆನು.
ಬಸವನ ಸ್ಮರಿಸಿ ಲೋಕದ ಲೇಸಿಗೆ,
ಬಸವನ ಸ್ಮರಿಸಿ ಲೋಕದ ಲೇಸಿಗೆ,
ಪೈಜಯ ತೊಟ್ಟು ದುಡಿಯುವೆನು,
ಪೈಜೆಯ ತೊಟ್ಟು ದುಡಿಯುವೆನು.
ಕರ್ತನ ಸೃಷ್ಟಿಯೊಳು ಹುಟ್ಟಿಹ ನಾನು,
ಕರ್ತನ ಸೃಷ್ಟಿಯೊಳು ಹುಟ್ಟಿಹ ನಾನು.
ಕರ್ತಯುವೆನು,
ಭಕ್ತಿಯ ಜಲದೊಳು ಮೈ ತೊಳೆಯುವೆನು.
ಜ್ಞಾನದ ವಸ್ತ್ರವ ಧರಿಸುವೆನು,
ಜ್ಞಾನದ ವಸ್ತ್ರವ ಧರಿಸುವೆನು.
ದೀನ ದಲಿತರ ಸೇವೆಯ ಗೈಯಲು ಕರ್ತಗೆ ನಿಷ್ಠೆಯಿಂ
ದೀನ ಕರ್ತಗೆ
ಈಗ ಧ್ವಜಾರೋಹಣ ಕಾರ್ಯಕ್ರಮ ಶರಣರಾಗಿರ್ತಕ್ಕಂಥ ಲೀಲಾವತಿ ಕರಡಿಯವ್ವನವರಿಂದ.
ಹರಬಸವ, ಗುರುಬಸವ, ಲಿಂಗ ಬಸವ, ಶರಣು ಬಸವ, ಶರಣು ಶರಣಾರ್ಥಿ, ಇದೀಗ ಬಸವ ಧ್ವಜಾರೋಹಣ.
ಹರಬಸವ, ಗುರುಬಸವ, ಲಿಂಗ ಬಸವ, ಶರಣು ಬಸವ, ಶರಣು ಶರಣಾರ್ಥಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜೈ ಗುರು ಬಸವೇಶ್ವರ ಹರ ಹರ ಮಹಾದೇವ್. ಹೇ ಶರಣ ಬಂಧುಗಳೇ,
ಹೇ ಶರಣ ಬಂಧುಗಳೇ,
ಬಸವ ಧ್ವಜವು ಹಾರುತ್ತಿದೆ,
ಬಸವ ಧ್ವಜವು ಹಾರುತ್ತಿದೆ,
ಶಾಂತಿ ಧ್ವನಿ ಮೊಳಗುತ್ತಿದೆ,
ಶಾಂತಿ ಧ್ವನಿ ಮೊಳಗುತ್ತಿದೆ.
ಬನ್ನಿ ಬನ್ನಿ ಬನ್ನಿರೆಲ್ಲ,
ಬನ್ನಿ ಬನ್ನಿ ಬನ್ನಿರೆಲ್ಲ,
ಭೇದ ಭಾವ ತೊಡೆದೀಗ,
ಭೇದ ಭಾವ ತೊಡೆದೀಗ.
ಹೇ ಶರಣ ಬಂಧುಗಳೇ,
ಹೇ ಶರಣ ಬಂಧುಗಳೇ,
ಜಾತೀಯತೆಯ ತಿಮಿರ ತೊಡೆದು,
ಜಾತೀಯತೆಯ ತಿಮಿರ ತೊಡೆದು,
ಧಾರ್ಮಿಕತೆಯ ತತ್ವ ಹಿಡಿದು,
ಧಾರ್ಮಿಕತೆಯ ತತ್ವ ಹಿಡಿದು,
ಬಸವ ಪತಾಕೆಯ,
ಬಸವ ಪತಾಕೆಯ
ತತ್ವದೊಡನೆ ಮೆರೆಸುತ್ತ,
ತತ್ವದೊಡನೆ ಮೆರೆಸುತ್ತ,
ಧರ್ಮವೆಂಬುದು ಸದ್ಧರ್ಮ,
ಧರ್ಮವೆಂಬುದು ಸದ್ಧರ್ಮ,
ಧರ್ಮವೆಂಬುದು ಮಾನವ ಧರ್ಮ,
ಧರ್ಮವೆಂಬುದು ಮಾನವ ಧರ್ಮ,
ಧರ್ಮವೆಂಬುದು ರಾಷ್ಟ್ರ ಧರ್ಮ,
ಧರ್ಮವೆಂಬುದು ರಾಷ್ಟ್ರ ಧರ್ಮ,
ಧರ್ಮವೆಂಬುದು ವಿಶ್ವ ಧರ್ಮ,
ಧರ್ಮವೆಂಬುದು ವಿಶ್ವ ಧರ್ಮ.
ಹೇ ಶರಣ ಬಂಧುಗಳೇ,
ಹೇ ಶರಣ.
ಸಾವಿತ್ರಿಬಾಯಿ ಫೂಲೆ ರಾಷ್ಟ್ರೀಯ ಶಿಕ್ಷಕಿಯರ ಫೆಡರೇಷನ್ ಅಧ್ಯಕ್ಷರಾದ ಡಾಕ್ಟರ್ ಲತಾ ಎಸ್ ಮುಳ್ಳೂರವರು ದೀಪ ಬೆಳಗಿಸುವುದರೊಂದಿಗೆ ಕಾರ್ಯಕ್ರಮ ಉದ್ಘಾಟನೆ ಮಾಡಿದರು.
ಬೆಳೆಸಲಿ ವಿಶ್ವ ಪ್ರೇಮ ಬೆಳೆಸಲಿ, ಬೆಳಗಲಿ ಬೆಳಗಲಿ ಬಸವ ಜ್ಯೋತಿ ಬೆಳಗಲಿ, ಬೆಳೆಸಲಿ ಬೆಳೆಸಲಿ ವಿಶ್ವ ಪ್ರೇಮ ಬೆಳೆಸಲಿ. ಮೇಲು ಕೀಳೆಂಬ ಅಸಮತೆಯಳಿಯಲಿ, ಎಲ್ಲರೂ ಸಮರೆಂಬ ಸದ್ಭಾವ ಮೂಡಲಿ. ಬಲ್ಲಿದ ಬಡವ ಭೇದ ಭಾವ ತೊಲಗಲಿ, ಕ್ಷುಲ್ಲಕ ಬುದ್ಧಿಯ ಕತ್ತಲೆಯು ಹರಿಯಲಿ, ಬೆಳಗಲಿ ಬೆಳಗಲಿ. ಕಾಯಕವೇ ಕೈಲಾಸ ಮಂತ್ರವು ನಲಿಯಲಿ, ದಯವೇ ಧರ್ಮದ ಮೂಲ, ಭಾವವು ಬೆಳೆಯಲಿ, ಶಾಂತಿ ಸಮತೆ.
ಧಾರವಾಡ ಜಗನ್ಮಾತಾ ಅಕ್ಕಮಹಾದೇವಿ ಆಶ್ರಮ ಟ್ರಸ್ಟ್ ಸಹಯೋಗದಲ್ಲಿ ಡಾಕ್ಟರ್ ಮಾತೆ ಮಹಾದೇವಿಯವರ ಹೆಸರಿನಲ್ಲಿ ಸ್ಥಾಪಿಸಿದ ಬಸವಾತ್ಮಜೆ ಮ್ಯೂಸಿಯಂ ಅನ್ನ ಉದ್ಘಾಟಿಸಲಾಯಿತು.
ಓಂ ಶ್ರೀ
ಎಲ್ಲ ಜಂಗಮೂರ್ತಿಗಳು ಇರಬೇಕಂತ.
ಆಯ್ತು ಮಾತಾಜಿ.
ಜಯ ಬಸವರಾಜ
ಜಯ
ಜಯ ಕರುಣಾ ಸಿಂಧು ಭಜಕ ಜನಬಂಧು ಜಯ ಇಷ್ಟದಾಯಕ ರಕ್ಷಿಸು ಶ್ರೀ ಗುರು ಬಸವ ರಕ್ಷಿಸು ಶ್ರೀ ಗುರು ಬಸವ ರಕ್ಷಿಸು.
ಬಸವೇಶ್ವರ ವಿಶ್ವಗುರು ಬಸವೇಶ್ವರ ಮಹಾತ್ಮ ಕಿ ಜೈ. ಸಕಲ ಕಿ ಜೈ.
ವೀರ ವಿರಾಗಿಣಿ ಅಕ್ಕ ಮಹಾದೇವಿ ತಾಯಿಗೆ, ವೀರ ವಿರಾಗಿಣಿ ಅಕ್ಕ ಮಹಾದೇವಿ ತಾಯಿಯವರಿಗೆ. ನಮಗೇನ್ ಕನ್ಸೆಷನ್ ಇಲ್ಲಪ್ಪ.
ಒಂದೊಂದು ರೂಪಾಯಿ ಕನ್ಸೆಷನ್.
ಕುಟುಂಬದವರಾದ ಮಹೇಶ್ ಅವರ ಕುಟುಂಬದವರು ಮಾತಾಜಿಯವರಿಗೆ ಸ್ವಾಗತ ಬಯಸಿ ಇಲ್ಲಿ ಆಹಾರ ಅರ್ಪಿಸಿದರೆ ಅವರಿಗೆ
ಜಯವಾಗಲಿ.
10 ಜನ ಟಿಕೆಟ್ ಕೊಡಿ ನಮ್ಮ ಕಡೆಯಿಂದ. ಫಸ್ಟ್ 10 ಟಿಕೆಟ್, 10 ಜನ ಕೊಡಲ್ಲ.
ಸಿಂಧು ಭಜಕ ಜನ ಬಂಧು ಜಯ ಇಷ್ಟದಾಯಕ ರಕ್ಷಿಸು ಶ್ರೀ ಗುರು ಬಸವ.
ಸ್ವಾಗತ ಮಾತಾಜಿ.
ಮಹೇಶ್ ಅಣ್ಣಗೆ ಒಂದು ಜೈ ಹೇಳ್ಬೇಕೆಲ್ಲರೂ.
ಭಾಳ ನೀಟ್, ಭಾಳ ಚಲೋ ವರ್ಕ್ ಮಾಡ್ಯಾರ.
ಮಧುರ ಶರಣೆ ಮಧುರ ಅವರು ಬರಬೇಕು. ಆದ ಭಕ್ತಿ ಶಿವನಿಗೆ ಹಿತವಾಗಿ
ಬಹಳ ಸಹಾಯ ಮಾಡಿದ್ರು, ಸಹಕಾರ ಮಾಡಿದ್ರು. ಇಲ್ಲ, ಎಲ್ಲರೂ ಸಹಕಾರ ಇರ್ಲಿಕ್ಕೆ ನಡೆಯಲ್ಲ.
ಕೂಡಲ ಸಂಗಮ ಬಸವ ಪೀಠದ ಮಾತೆ ಗಂಗಾದೇವಿಯವರು ಬಸವಾತ್ಮಜೆ ಮ್ಯೂಸಿಯಂ ಅನ್ನು ಉದ್ಘಾಟಿಸಿ ಮಾತನಾಡಿ, ಅಕ್ಕಮಹಾದೇವಿ ಜೀವನ ಚರಿತ್ರೆ, ಚಿತ್ರಕಲೆಗಳನ್ನು ಚೆನ್ನಾಗಿ ಬಿಡಿಸಿದ್ದಾರೆ. ಹಲವಾರು ಭಕ್ತರು ಹಗಲಿರುಳು ಶ್ರಮವಹಿಸಿದ್ದಾರೆಂದು ತಿಳಿಸಿದರು. ಇನ್ನು ಅಕ್ಕಮಹಾದೇವಿ ಮಠದ ಪೀಠಾಧ್ಯಕ್ಷ ಮಾತೆ ಜ್ಞಾನೇಶ್ವರಿಯವರು ಮಾತನಾಡಿ, ಅಕ್ಕಮಹಾದೇವಿ ಮ್ಯೂಸಿಯಂ ಮಾಡುವ ಯೋಜನೆ ಸ್ವಲ್ಪ ಹಣದಲ್ಲಿ ಪ್ರಾರಂಭಿಸಿ ಈಗ 30 ಲಕ್ಷಕ್ಕೂ ವೆಚ್ಚದಲ್ಲಿ ಮ್ಯೂಸಿಯಂ ನಿರ್ಮಾಣವಾಗಿದೆ. ಅದರ ಎಲ್ಲಾ ಭಕ್ತರು, ವಿದ್ಯಾರ್ಥಿಗಳು ಸದುಪಯೋಗ ಪಡೆದುಕೊಳ್ಳಬೇಕೆಂದು ತಿಳಿಸಿದರು.
ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ಶರಣ ಬಂಧುಗಳೇ, ಪ್ರತಿ ವರ್ಷದಂತೆ ನಾವು 56ನೆಯ ಅಕ್ಕ ಮಹಾದೇವಿ ಅನುಭವ ಪೀಠದ ವಾರ್ಷಿಕೋತ್ಸವವನ್ನು ಮಾಡ್ತಾ ಇದ್ದೀವಿ. ಧಾರವಾಡ ಶರಣರೆಲ್ಲರೂ ಇಲ್ಲಿ ಒಂದು ಉತ್ಸವ ಮಾಡಬೇಕು ಅಂದಿದ್ದಕ್ಕಾಗಿ ಪರಮ ಪೂಜ್ಯ ಮಹಾಜಗದ್ಗುರು ಲಿಂಗ ಮಾತೆ ಮಹಾದೇವಿ ತಾಯಿಯವರು 15 ವರ್ಷದಿಂದ ಶರಣೋತ್ಸವ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದರು. ಈ ಶರಣೋತ್ಸವ ಕಾರ್ಯಕ್ರಮ ಈಗಾಗಲೇ 14 ಶರಣೋತ್ಸವಗಳನ್ನು ಯಶಸ್ವಿಯಾಗಿ ಮಾಡಿ ಈಗ 15ನೇ ಶರಣೋತ್ಸವ ಕಾರ್ಯಕ್ರಮವನ್ನು ಈಗ ನಾವು ಉದ್ಘಾಟನೆ ಮಾಡ್ತಾ ಇದ್ವಿ. ಇದು ಇನ್ನೂ ಬಹಳ ವಿಶೇಷವಾದಂಥದ್ದು. ಯಾಕೆಂದರೆ ನಮ್ಮೆಲ್ಲರ ಒಂದು ಬಹು ದಿನದ ಕನಸಿತ್ತು, ಏನಂದರೆ ಏನಾದರೂ ಒಂದು ಮ್ಯೂಸಿಯಂ ಮಾಡಬೇಕು ಅನ್ನುವಂಥ ಉದ್ದೇಶ ನಮಗಿತ್ತು. ಇದ್ದಂಥ ಸಂದರ್ಭದಲ್ಲಿ ಈ 15ನೆಯ ಶರಣೋತ್ಸವ ಮತ್ತು 56ನೆಯ ಪೀಠಾರೋಹಣದ ವಾರ್ಷಿಕೋತ್ಸವ ಕಾರ್ಯಕ್ರಮ ಈ ವರ್ಷ ಬಹಳ ವಿಶೇಷವಾಗಿ ಕಾರ್ಯಕ್ರಮವನ್ನು ಇಲ್ಲಿ ನಾವು ಹಮ್ಮಿಕೊಂಡಿದ್ವಿ. 56 ವರ್ಷದಿಂದ ಈ ಅಕ್ಕ ಮಹಾದೇವಿ ಅನುಭವ ಪೀಠದಿಂದ ಸಾಕಷ್ಟು ಕಾರ್ಯವನ್ನು ಮಾಡಿದರು. ಪರಮ ಪೂಜ್ಯ ಮಹಾಜಗದ್ಗುರು ಲಿಂಗಾನಂದ ಅಪ್ಪಾಜಿಯವರು, ಪರಮ ಪೂಜ್ಯ ಮಹಾಜಗದ್ಗುರು ಡಾಕ್ಟರ್ ಮಾತೆ ಮಹಾದೇವಿ ತಾಯಿಯವರು, ಅವರು ನಿರಂತರವಾಗಿ ಸಾಕಷ್ಟು ಮಹಿಳೆಯರಿಗಾಗಿ ಸಾಕಷ್ಟು ಕಾರ್ಯವನ್ನು ಮಾಡ್ತಾ ಬಂದರು. ಅಬಲೆಯರನ್ನು, ಆನಂತರ ಅನಾಥ ಮಕ್ಕಳನ್ನು ಮತ್ತು ಒಳ್ಳೆಯ ಸಾಧಕರನ್ನು ಕೂಡ ತಯಾರು ಮಾಡಿದ್ದು. ಬಸವ ತತ್ವ ಪ್ರಚಾರ ಮಾಡಬೇಕು ಅಂತ ಸಾಕಷ್ಟು ಜನ ಸಾಧಕರು ಸಾಧಕಿಯರನ್ನು ತಯಾರು ಮಾಡಿದರು. ಅಂದಾಗ ಈಗಾಗಲೇ ನಾಡಿನಾದ್ಯಂತ ಧರ್ಮ ಪ್ರಚಾರವನ್ನು ಸಾಕಷ್ಟು ಜನ ಸಾಧಕರು ಕೈಗೊಂಡಿದ್ದಾರೆ. ಇದನ್ನು ಗುರುತಿಸಿ ನಮ್ಮ ಕರ್ನಾಟಕ ಸರ್ಕಾರ ಈ ಅಕ್ಕ ಮಹಾದೇವಿ ಆಶ್ರಮ ಟ್ರಸ್ಟ್, ಈ ಅಕ್ಕ ಮಹಾದೇವಿ ಟ್ರಸ್ಟಿಂದು ಬಹಳ ವಿಶೇಷವಾದಂಥ ಕಾರ್ಯಕ್ರಮ ಮಾಡಿದ್ದಾರೆ ಅಂತ ತಿಳ್ಕೊಂಡು ಹೇಳಿ ಈ ಟ್ರಸ್ಟಿಗೆ ಮೊಟ್ಟ ಮೊದಲಿಗೆ ಕರ್ನಾಟಕ ಸರ್ಕಾರದಿಂದ ಅಕ್ಕ ಮಹಾದೇವಿ ಪ್ರಶಸ್ತಿ ಅನ್ನೋದು ಕೂಡ ಇದೇ ವರ್ಷ ರಾಜ್ಯ ಪ್ರಶಸ್ತಿಯನ್ನು ಇದೇ ವರ್ಷ ಜನವರಿ 31ನೇ ತಾರೀಕು ಪ್ರಶಸ್ತಿನೂ ಕೂಡ ಬಂತು. ಆನಂತರ ಈ ವರ್ಷ 15ನೆಯ ಈ ಶರಣೋತ್ಸವ ಕಾರ್ಯಕ್ರಮ ಇನ್ನೊಂದು ವಿಶೇಷವಾಗಿದೆ. ಪರಮ ಪೂಜ್ಯ ಲಿಂಗಾನಂದ ಅಪ್ಪಾಜಿ, ಪರಮ ಪೂಜ್ಯ ಮಾತಾಜಿಯವರ ಒಂದು ಏನು ತ್ಯಾಗ, ಅವರು ಮಾಡಿದ ಒಂದು ಸೇವೆಯನ್ನು ಗುರುತಿಸಿ ಈ ಒಂದು ಮ್ಯೂಸಿಯಂ ಅನ್ನು ಮಾಡಿದ್ದು ಇದು ನಮಗೆ ಬಹಳ ಸಂತೋಷವನ್ನು ತಂದಿದೆ. ಪರಮ ಪೂಜ್ಯ ಜಗದ್ಗುರು ಜ್ಞಾನೇಶ್ವರಿ ಮಾತಾಜಿಯವರ ನೇತೃತ್ವದಲ್ಲಿ ನಮ್ಮ ಶರಣರಾದಂಥ ಮಹೇಶ್ ದಂಪತಿಗಳು ಕೂಡ ಇದಕ್ಕೆ ಸಾಕಷ್ಟು ಶ್ರಮವನ್ನು ವಹಿಸಿ ಇದಕ್ಕೊಂದು ಹೊಸ ರೂಪವನ್ನೇ ಕೊಟ್ಟಿದ್ದಾರೆ. ನಮ್ಮ ಶರಣರಾದಂಥ ಸಂತೋಷ್ ಅವರು ಎಲ್ಲರೂ ಸೇರಿ ಇದನ್ನು ಮಾಡಿದ್ದು ನಮಗೆ ಬಹಳ ಸಂತೋಷ, ಆನಂದವನ್ನು ತಂದಿದೆ. ಆದರೆ ಮಾಡಿದ್ವಿ, ಬಹಳ ಕಷ್ಟಪಟ್ಟು ಮಾಡಿದರೂ ಕೂಡ ಇದು ಯಾವಾಗ ಸಾರ್ಥಕ ಆಗತ್ತೆ ಅಂದರೆ ನೀವೆಲ್ಲರೂ ಬಂದು ನೋಡಿದಾಗ ಮಾತ್ರ ಇದು ಸಾರ್ಥಕ ಆಗಲಿಕ್ಕೆ ಸಾಧ್ಯ ಉಂಟು. ಇದು ಬಹಳ ಅದ್ಭುತ, ಬಹಳ ವಿಶೇಷವಾಗಿ ಬಂದಿರೋದರಿಂದ ನೀವೆಲ್ಲರೂ ಬಂದು ಇದನ್ನು ನೋಡಬೇಕು ಅಂತ ತಿಳ್ಕೊಂಡು ಹೇಳಿ ನನ್ನ ಕಳಕಳಿಯಿಂದ ಪ್ರಾರ್ಥನೆಯನ್ನು ಮಾಡ್ತೀನಿ.
ನಮಃ. ವೀಕ್ಷಕ ಬಂಧುಗಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಈ ಸಲ ಶರಣೋತ್ಸವ ಮಾಡಬೇಕಾದ್ರೆ ಒಂದು ಹೋದ ವರ್ಷದಿಂದ ನಾನೊಂದು ಪ್ಲ್ಯಾನ್ ಹಾಕ್ಕೊಂಡಿದ್ದೆ. ಏನಂದರೆ, ಶರಣೋತ್ಸವ ಕಾರ್ಯಕ್ರಮದಲ್ಲಿ ಪೂಜ್ಯ ಮಾತಾಜಿಯವರು ಈ ಜಗತ್ತಿಗೆ ಸಾಕಷ್ಟು ಸಂದೇಶಗಳನ್ನು ಕೊಟ್ಟಿದ್ದಾರೆ, ಸಮಾಜ ಸೇವೆಯನ್ನು ಮಾಡಿದ್ದಾರೆ, ಮಹಿಳೆಯರಿಗೆ ಸಾಕಷ್ಟು ಒಂದು ಪ್ರೋತ್ಸಾಹವನ್ನು ಕೊಟ್ಟು ಗುರುವಾಗಲಿಕ್ಕೂ ಮೊದಲು ಒಂದು ನಿಮಿಷ. ಹಾಂ, ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ವೀಕ್ಷಕ ಬಂಧುಗಳಿಗೆ ಇವತ್ತಿನ ದಿವಸ 15ನೆಯ ಒಂದು ಶರಣೋತ್ಸವ, 56ನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಇಟ್ಟುಕೊಂಡು ಇದು ಅಕ್ಕ ಮಹಾದೇವಿಯ ಜಯಂತಿಯ ನಿಮಿತ್ತ ಇವತ್ತು ಕಾರ್ಯಕ್ರಮವನ್ನು ನಾವೆಲ್ಲ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮವನ್ನು ಮಾಡಬೇಕಾದ್ರೆ ಈ ಸಲ ಒಂದು ವಿಶೇಷವಾದ ಒಂದು ಕಾರ್ಯಕ್ರಮವನ್ನು ಹಾಕ್ಕೊಂಡಿವಿ ನಾವು. ಏನಂದರೆ, ಪೂಜ್ಯ ಮಾತಾಜಿಯವರು ಜೀವನದಲ್ಲಿ ಸಾಕಷ್ಟು ನೊಂದು ಬೆಂದು ಈ ಸಮಾಜ ಸೇವೆಯನ್ನು ಮಾಡಿದ್ದಾರೆ. ಸಮಾಜ ಸೇವೆಯಲ್ಲಿ ಸಾಕಷ್ಟು ತೊಂದರೆಯನ್ನು ಅನುಭವಿಸಿದ್ದಾರೆ. ಆದರೂ ಕೂಡ ಅವರು ಸಮಾಜ ಸೇವೆ ಮಾಡಬೇಕು, ರಾಷ್ಟ್ರದ ಸೇವೆ ಮಾಡಬೇಕು ಅಂಥೇಳಿ ದೀನರಿಗೆ, ದಲಿತರಿಗೆ, ದುಃಖಿತರಿಗೆ ಸಾಕಷ್ಟು ಸಹಾಯವನ್ನು ಮಾಡಿದ್ದಾರೆ. ಅನಾಥ ಮಕ್ಕಳನ್ನ, ವೃದ್ಧರನ್ನು ಎಲ್ಲರನ್ನೂ ಕೂಡ ಇಟ್ಟುಕೊಂಡು ಈ ಸಾಕಷ್ಟು ಸಂಸ್ಥೆಗಳನ್ನು ತೆಗೆದು ಸಂಸ್ಥೆ ಮುಖಾಂತರ ಸೇವೆಯನ್ನು ಮಾಡ್ತಾ ಬಂದರು. ಇಲ್ಲಿ ಧರ್ಮಕ್ಕಾಗಿ ಹೋರಾಟ ಮಾಡಿದರು ಅವರು. ನಮಗೆ ಧರ್ಮದ ಒಂದು ಮಾನ್ಯತೆ ಸಿಗಬೇಕು, ಆ ಧರ್ಮದಲ್ಲಿ ಎಲ್ಲರಿಗೂ ಕೂಡ ಅವಕಾಶ ಸಿಗಬೇಕು, ಸ್ತ್ರೀಯರಿಗೂ ಕೂಡ ಪುರುಷರಷ್ಟೇ ಸಮಾನವಾಗಿ ಸ್ತ್ರೀಯರಿಗೂ ಸಿಗಬೇಕು ಅಂಥೇಳಿ ಸಾಕಷ್ಟು ಪ್ರಯತ್ನವನ್ನು ಮಾಡಿದರು. ಕೊನೆಯ ತನಕ ಹೋರಾಟವನ್ನು ಮಾಡಿದರು. ಆ ಮಾಡಿದ ಜೀವನದಲ್ಲಿ ಅನೇಕ ಕಹಿ ಘಟನೆಗಳನ್ನು ನಡೆದು, ಆ ನಡೆದ ಘಟನೆಗಳನ್ನು ಎಲ್ಲವನ್ನೂ ಕೂಡ ನೆನಪಿಸ್ಕೊಂಡು ನಾನು ಒಂದು ಮ್ಯೂಸಿಯಂ ಯಾಕೆ ಮಾಡಬಾರ್ದು ಅಂತ ಒಂದು ನನಗೆ ಪ್ರೇರಣೆ ಆಯಿತು. ಎಲ್ಲ ಕಡೆ ನೋಡಿದ್ದೆ. ಅಲ್ಲಿ ನೋಡಿದಾಗ ಮಾತಾಜಿಯವರ ಒಂದು ಜೀವನ ಸಾಧನೆಯನ್ನು ಜಗತ್ತಿಗೆ ತೋರಿಸಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ನಾನು ಹಾಕ್ಕೊಂಡೆ. ಹೋದ ವರ್ಷ ಜನವರಿ 20ರಿಂದ ಈ ಕಾರ್ಯಕ್ರಮ ಹಾಕ್ಕೊಂಡಿದ್ದೆ. ಪೇಂಟಿಂಗ್ ಮಾಡೋದಾಗಲಿ, ಆ ಡಾಕ್ಯುಮೆಂಟ್ರಿ ಮಾಡೋದಾಗಲಿ. ಅದನ್ನು ನಾನು ಮಾಡಬೇಕಾದ್ರೆ ನನ್ನ ಕೈಯೊಳಗೆ ಒಂದು ಪೈಸಾ ಹಣವೂ ಇರಲಿಲ್ಲ. ಈ ನಮ್ಮ ಒಂದು ಸಂಸ್ಥೆಯಲ್ಲಿ ಬರೀ 1,80,000 ಮಾತ್ರ ಇತ್ತು. ಪೂಜ್ಯ ಮಾತಾಜಿಯವರು ನಮಗಾಗಿ ಸ್ವಲ್ಪ ಹಣವನ್ನು ಕಟ್ಟಿದ್ರಂತೆ. ಆ ಕಟ್ಟಿದಂಥ ಹಣ ಒಂದು ಸುಮಾರು ಒಂದು 5 ಲಕ್ಷವರೆಗೂ ಆಗಿತ್ತು. ಅಷ್ಟೇ ಹಣವನ್ನು ಇಟ್ಟುಕೊಂಡು ನಾನು ಒಂದು ಯೋಜನೆಯನ್ನು ಹಾಕ್ಕೊಂಡಾಗ 15 ಲಕ್ಷ ಅಂತ ಹೇಳಿದರು. ಅದು 15 ಲಕ್ಷ ಹೋಗಿ ಈಗ 30 ದಾಟಿಬಿಟ್ಟಿದೆ. ಆದರೂ ಕೂಡ ಎಲ್ಲ ರೀತಿಯಿಂದ ಇಲ್ಲಿ ಬಹಳಷ್ಟು ಸಹಾಯ ಮಾಡಿದರು. ಈಗ ಲತಾ ಮುಳ್ಳೂರವರಾಗಲಿ, ಆಮೇಲೆ ನಮ್ಮ ಶಾಂತಾಬಾಯಿ ಬಿರಾದಾರವರಾಗಲಿ, ಆಮೇಲೆ ಮಹೇಶ್ ದಂಪತಿಗಳಾಗಲಿ, ಆಮೇಲೆ ಪೇಂಟಿಂಗ್ ಮಾಡುವಂಥ ಧೀರಜ್ ಕುಮಾರ ದಂಪತಿಗಳಾಗಲಿ, ಆಮೇಲೆ ಮಾಲಿ ಪಾಟೀಲ್, ಆಮೇಲೆ ಇನ್ನು ಛಾಯಾಗ್ರಾಹಕರಾದಂಥ ಬಸಯ್ಯ ಹಿರೇಮಠ, ಇವರೆಲ್ಲರೂ ಕೂಡ ಒಂದಿಲ್ಲ ಒಂದು ರೀತಿಯಿಂದ ಬಹಳಷ್ಟು ಸಹಾಯ ಮಾಡಿ ಸಹಕಾರ ಮಾಡಿದ್ರಿಂದ ಈ ಒಂದು ಕಾರ್ಯವನ್ನು ಮಾಡಲಿಕ್ಕೆ ನನಗೆ ಭಾಳ ಅನುಕೂಲ ಆಯಿತು. ಅವರಿಂದ ನಾ ಸಾಕಷ್ಟು ಸಹಾಯವನ್ನು ಪಡ್ಕೊಂಡು ಈ ಕಾರ್ಯವನ್ನು ಮಾಡಿದೆ. ತುಂಬ ಯಶಸ್ವಿ ಆಗಲಿಕ್ಕೆ, ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಲತಾ ಮುಳ್ಳೂರವರೇ ನಮಗೆ ಮೂಲ ಪ್ರೇರಣೆ. ಎಲ್ಲ ರೀತಿಯಿಂದ ಕೂಡ ಅವರು ಸಹಾಯ ನನಗೆ ಮಾಡಿದರು. ನೀವೇನು ಹೆದರಬೇಡ್ರಿ ಮಾತಾಜಿ, ನಾವೆಲ್ಲ ಇದ್ದೀವಿ ಅಂಥೇಳಿ ಎಲ್ಲ ರೀತಿಯಿಂದ ಧೈರ್ಯ ಕೊಟ್ಟು ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡಲಿಕ್ಕೆ ಅವರೇ ಮೂಲ ಕಾರಣರಾದರು. ಅದರ ಹಿಂದೆ ಆರ್ಥಿಕವಾಗಿ ಬೆಂಬಲ ಕೊಟ್ಟಂಥವರು ನಮ್ಮ ಶಾಂತಾಬಾಯಿ ಬಿರಾದರು, ಆಮೇಲೆ ಆ ಮಹೇಶ್ ಕುಮಾರ್ ಅವರು, ಇವರೆಲ್ಲರೂ ಕೂಡ ಬಹಳಷ್ಟು ರೀತಿಯಿಂದ ಸಹಾಯ ಮಾಡಿದ್ದಾರೆ. ಮಾಡಿದ್ದಕ್ಕಾಗಿ ನಾ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಲಿಕ್ಕೆ ಕಾರಣ ಆಯಿತು ಅಂತ ನಾನು ಹೇಳಿ ನನ್ನೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಆದರೂ ರೀತಿಯಲ್ಲಿ ಆ ಒಂದು ಮ್ಯೂಸಿಯಂ ಎಲ್ಲರೂ ನೋಡಿದರೆ ಅದಕ್ಕೊಂದು ಇದು ಅರ್ಥ ಇರ್ತದೆ ಅಂತ ನನಗೆ ಅನ್ನಿಸ್ತದೆ.
ಸಾವಿತ್ರಿಬಾಯಿ ಫುಲೆ ರಾಷ್ಟ್ರೀಯ ಶಿಕ್ಷಕಿಯರ ಫೆಡರೇಷನ್ ಅಧ್ಯಕ್ಷರಾದ ಡಾಕ್ಟರ್ ಲತಾ ಎಸ್ ಮುಳ್ಳೂರವರು ಉದ್ಘಾಟನೆ ಮಾಡಿ ನಂತರ ಮಾತನಾಡಿ, ನಮ್ಮ ಧಾರವಾಡ ಜಿಲ್ಲಾ ಅಕ್ಕಮಹಾದೇವಿ ಮ್ಯೂಸಿಯಂ ಸ್ಥಾಪನೆ ಮಾಡಿರುವುದು ನನಗೆ ತುಂಬಾ ಸಂತೋಷವಾಗಿದೆ ಎಂದರು. ಇದನ್ನ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಸದುಪಯೋಗ ಪಡೆದುಕೊಳ್ಳಬೇಕೆಂದು ತಿಳಿಸಿದರು.
ಅಧ್ಯಕ್ಷರು, ಸಾವಿತ್ರಿಬಾಯಿ ಫುಲೆ ಶಿಕ್ಷಕಿಯರ ಫೆಡರೇಷನ್ ನವದೆಹಲಿ ಹಾಗೂ ರಾಜ್ಯಾಧ್ಯಕ್ಷೆ, ಕರ್ನಾಟಕ ಸಾವಿತ್ರಿಬಾಯಿ ಫುಲೆ ಶಿಕ್ಷಕರ ಸಂಘ ರಾಜ್ಯ ಘಟಕ ಧಾರವಾಡ. ಇವತ್ತು 15ನೇ ಶರಣೋತ್ಸವ ಕಾರ್ಯಕ್ರಮ ಜೊತೆಗೆ ಇವತ್ತು ಬಸವಾತ್ಮಾಜಿ ಅವರ ಒಂದು ಮ್ಯೂಸಿಯಂ ಉದ್ಘಾಟನೆ. ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಗಂಗಾ ಮಾತಾಜಿಯವರು ಬಂದು ಇವತ್ತು ಆಶೀರ್ವದಿಸ್ತಾ ಇದ್ದಾರೆ. ಇದು ನಿಜವಾಗ್ಲೂ ನೋಡಬೇಕಂದ್ರೆ ಒಂದು ರಾಜ್ಯಕ್ಕೆ ಮಾದರಿ ಅಂತ ಹೇಳ್ಬೋದು. ಅಷ್ಟೊಂದು ಚೆನ್ನಾಗಿ ಅವರ ಬಾಲ್ಯದ ಜೀವನದ ಜೊತೆಗೆ ಅವ್ರು ಏನೇನು ಸಾಧನೆಯನ್ನು ಮಾಡಿದ್ದಾರೆ, ಅವ್ರು ಏನೇನು ಹೋರಾಟವನ್ನು ಮಾಡಿದ್ದಾರೆ, ಯಾವ ರೀತಿ ಅವರು ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ ಅನ್ನೋದನ್ನು ಪ್ರತಿಯೊಂದು ಹಂತದಲ್ಲಿ ಆ ಫೋಟೋ ನೋಡಿದ ತಕ್ಷಣ ನಮಗೆ ಗೊತ್ತಾಗಬೇಕು, ಓ ಈ ರೀತಿ ಘಟನೆ ಇದೆ, ಈ ರೀತಿ ಘಟನೆ ಇದೆ ಅಂತ ಹೇಳಿ ಅಂದಾಗ ಎಷ್ಟೊಂದು ಕಷ್ಟಗಳನ್ನು ಕೂಡ ಅವ್ರಿಗೆ ಒಂದು ಕಲ್ಯಾಣ ಪರ್ವ ಮಾಡಬೇಕಾದ್ರೆ ಇರ್ಬೋದು, ಪ್ರತಿಯೊಂದು ಕಾರ್ಯಕ್ರಮವನ್ನು ಮಾಡಬೇಕಾದ್ರೆ ಎಷ್ಟೊಂದು ಅವರಿಗೆ ಕಷ್ಟವನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ಕೂಡ ಇವತ್ತು ಈ ಫೋಟೋಗಳ ಮೂಲಕ ಇಡೀ ಅವನ ಒಂದು ಜೀವನ ಚರಿತ್ರೆಯನ್ನು ಭಾವಚಿತ್ರಗಳ ಮೂಲಕ ಇವತ್ತು ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಬಹಳ ಖುಷಿ ಆಗ್ತಾ ಇದೆ. ಯಾಕೆಂದರೆ ಇವತ್ತು ಒಬ್ಬ ಸ್ತ್ರೀ ವಿಶ್ವದ ಜಗದ್ಗುರು, ಮೊದಲ ಮೊದಲ ಜಗದ್ಗುರು, ಅವರ ಒಂದು ಕೆಲಸ ಕಾರ್ಯಗಳು ಕೊನೆ ಜೀವನದ ಎಲ್ಲರೂ ಒಂದು ಏನಿವತ್ತು ಗಿಡವಾಗಿ ಸಣ್ಣ ಮಕ್ಕಳು ಹಿಡ್ಕೊಂಡು ಮುಂದೆ ಅವರನ್ನು ಕೊನೆವರೆಗೂ ನೆನೆಸ್ಬೇಕು ಅಂಥ ಒಂದು ಅದ್ಭುತ ಕಾರ್ಯವನ್ನು ಜ್ಞಾನೇಶ್ವರಿ ಮಾತಾಜಿಯವರು ಮತ್ತು ಮಹೇಶಣ್ಣ ದಂಪತಿಗಳು ಒಂದು ಗಂಗಾ ಮಾತಾಜಿಯವರ ಮಾರ್ಗದರ್ಶನದಲ್ಲಿ ಬಹಳಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಇಡೀ ಒಂದು ಧಾರವಾಡ ಜಿಲ್ಲೆಗೆ ಇದೊಂದು ಮಾದರಿ ಮ್ಯೂಸಿಯಂ ಅಂತ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ. ಜೊತೆಗೆ ಎಲ್ಲ ಶಾಲೆ ಮಕ್ಕಳು ಇವತ್ತು 20 ರೂಪಾಯಿದು ಒಂದು ಟಿಕೆಟನ್ನು ಕೂಡ ಇಟ್ಟಿದ್ದಾರೆ. ನಾನು ಕೂಡ ಒಬ್ಬ ಶಿಕ್ಷಕಿಯಾಗಿ ಮಕ್ಕಳು ಕೂಡ ಇದ್ರ ಬಗ್ಗೆ ನೋಡಬೇಕು, ಇದನ್ನ ಮ್ಯೂಸಿಯಮನ್ನು ನೋಡಬೇಕು, ಹೆಚ್ಚಿನ ಪ್ರಚಾರ ಆಗಬೇಕು. ನಾವೆಲ್ಲ ಒಂದು ಹೆಚ್ಚಿನ ಪ್ರಚಾರನ ಕೊಡಬೇಕು. ಮಾಧ್ಯಮದವರು ಕೂಡ ಹೆಚ್ಚಿನ ಪ್ರಚಾರವನ್ನು ಇದಕ್ಕೆ ಕೊಡ್ರಿ. ಎಲ್ಲ ಮಕ್ಕಳು, ಶಿಕ್ಷಕರು ಪ್ರತಿಯೊಬ್ಬರು ಇದನ್ನು ಒಂದು ಮ್ಯೂಸಿಯಮನ್ನು ನೋಡಲಿ ಅನ್ನುವಂಥ ಒಂದು ಆಶಯವನ್ನು ವ್ಯಕ್ತಪಡಿಸ್ತಾ ಇದ್ದೇನೆ. ಜೊತೆಗೆ ಥಿಯೇಟ್ರನ್ನು ಕೂಡ ಮಾಡಿದ್ದಾರೆ. ಸ್ಕ್ರೀನ್ ಮೂಲಕ ಮಾತಾಜಿಯವರ ಜೀವನ ಚರಿತ್ರೆಯನ್ನು ಸ್ಕ್ರೀನ್ ಮೂಲಕ ನೋಡುವಂಥ ಒಂದು ಅದ್ಭುತವಾದಂಥ ಥಿಯೇಟ್ರನ್ನು ಕೂಡ ಇವತ್ತು ಮಾಡಿದ್ದಾರೆ. ಧ್ಯಾನದ ಕೋಣೆಯನ್ನು ಕೂಡ ಮಾಡಿದ್ದಾರೆ. ಅಲ್ಲಿ ಹೋದ ತಕ್ಷಣ ಮನಸ್ಸಿಗೆ ಒಂಥರ ಸಮಾಧಾನ, ಶಾಂತಿಯನ್ನು ಎಲ್ಲವನ್ನು ಮರ್ತು ಹೋಗಬೇಕು. ಆ ರೀತಿಯಾದಂಥ ಧ್ಯಾನ ಕೋಣೆಯನ್ನು ಕೂಡ ಮಾಡಿದ್ದಾರೆ. ಜೊತೆಗೆ ಅವರು ಏನೇನು ಉಪಯೋಗಿಸ್ತಿದ್ರು ವಸ್ತುಗಳು, ಅವರ ಒಂದು ಕಾಟ್ ಇರ್ಬೋದು, ಹಳೆ ಕಾಲದ ಅವರದ ಚೇರ್ ಇರ್ಬೋದು, ಅವರ ಕುರ್ಚಿ ಇರ್ಬೋದು, ಟೇಬಲ್ ಇರ್ಬೋದು, ಅವರು ಏನೇನು ಯೂಸ್ ಮಾಡ್ತಾ ಇದ್ರು ಅವುಗಳೆಲ್ಲವನ್ನ ಸಂಗ್ರಹ ಮಾಡಿ ಮಾತಾಜಿಯವರು ಈ ರೀತಿ ಜೀವನವನ್ನು ಮಾಡಿದ್ದಾರೆ ಅನ್ನೋದನ್ನು ಈ ಮ್ಯೂಸಿಯಂ ಮೂಲಕ ಪ್ರದರ್ಶನವನ್ನು ಮಾಡಿ ಎಲ್ರಿಗೂ ತೋರಿಸ್ಲಿಕ್ಕೆ ಅನುವು ಮಾಡಿಕೊಟ್ಟಂಥ ಜ್ಞಾನೇಶ್ವರಿ ಮಾತಾಜಿಯವರಿಗೂ, ಗಂಗಾ ಮಾತಾಜಿಯವರಿಗೂ, ಮಹೇಶಣ್ಣ ದಂಪತಿಗಳಿಗೂ, ಜೊತೆಗೆ ಇವರು ನಮ್ಮ ಶಾಂತಾ ಬಿರಾದಾರ್ ಅಂತ ಹೇಳಿ ನಮ್ಮ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿಗಳು, ಪೇಂಟರು, ನಿಜವಾಗ್ಲೂ ಅದ್ಭುತವಾಗಿ ಪೇಂಟನ್ನು ಆರ್ಟ್ ಮಾಡಿದಂಥ ಧೀರಜ್ ಕುಮಾರ್ ಅವರಿಗೂ ಕೂಡ ವಿಶೇಷವಾಗಿ ನಮ್ಮ ಸಾವಿತ್ರಿಬಾಯಿ ಫುಲೆ ಫೆಡರೇಷನ್ ನವದೆಹಲಿಯ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಪೇಂಟರ್ ಒಬ್ಬರು ಇದ್ದಾರೆ, ಧೀರಜ್ ಕುಮಾರ್, ಮಲ್ಲನಗೌಡ ಮತ್ತು ಬಸಯ್ಯ
ಮಲ್ಲನಗೌಡ ಬಸಯ್ಯ ಅವರು ಕೂಡ
ಮಲ್ಲಯ್ಯ ಚಿತ್ರಗಾರರು
ಅವರು ಮತ್ತು ಛಾಯಾಚಿತ್ರವನ್ನು ಮಾಡಿದಂಥವರಿಗೂ ಕೂಡ, ಬಸಯ್ಯ ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಬಸಯ್ಯ ಹಿರೇಮಠ.
ಒಟ್ಟಾರೆ ನಾನು ಪ್ರಾರಂಭದಿಂದ ಇದು ಸ್ವಲ್ಪ ಸ್ವಲ್ಪ ನಾನು ಪದೇ ಪದೇ ಇಲ್ಲಿ ಬರ್ತಾ ಇದ್ದೆ, ಮಾತಾಜಿಯವ್ರ ಕಾರ್ಯಕ್ರಮ ಸಲುವಾಗಿ ಅವ್ರ ಭೇಟಿಯಾಗೋಕೆ ಬರ್ತಾ ಇದ್ದೆ. ಪ್ರಾರಂಭದಿಂದನೇ ಸ್ವಲ್ಪ ಸ್ವಲ್ಪ ನೋಡ್ತಾ ಇದ್ದಾಗ ನಾನು ಅನ್ಕೊಂಡೆ, ಅದ್ಭುತವಾದ ಮ್ಯೂಸಿಯಂ ಆಗ್ತಾ ಇದೆ ಮೇಡಮ್ ಮಾತಾಜಿಯವರೇ, ಇದು ನಿಮ್ಮ ಕಲ್ಪನೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಬೇಕು, ತುಂಬ ಚೆನ್ನಾಗಾಗಿದೆ ಅಂತ ಅವಾಗಿಂದ ಅವ್ರಿಗೆ ಹೇಳ್ತಾ ಇದ್ವಿ. ಹೀಗಾಗಿ ಸ್ತ್ರೀಯರು ಮನಸ್ಸು ಮಾಡಿದರೆ ಏನು ಬೇಕಾದರೂ ಮಾಡಬಲ್ಲರು ಅನ್ನೋದಕ್ಕೆ ಇದು ಕೂಡ ಒಂದು ಸಾಕ್ಷಿ ಅನ್ನೋದನ್ನು ಹೇಳೋಕೆ ಇಷ್ಟಪಡ್ತಿದ್ದೀನಿ. ಜೊತೆಗೆ ಪ್ರತಿಯೊಬ್ಬ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಮಹಿಳೆ ಹೇಗಿರ್ತಾಳೋ, ಯಶಸ್ವಿ ಮಹಿಳೆ ಹಿಂದೆ ಕೂಡ ಒಬ್ಬ ಪುರುಷರು ಇರ್ತಾರೆ ಅನ್ನೋದು ಸತ್ಯ. ಅವರ ಮಹೇಶನ ದಂಪತಿಗಳವರ ಧರ್ಮಪತ್ನಿ ಕೂಡ ಇದಕ್ಕೆ ಅವರು ಪದೇ ಪದೇ ಬೆಂಗಳೂರಿಂದ ಬಂದು ಇದನ್ನೆಲ್ಲ ಒಂದು ಶ್ರಮವಹಿಸಿ ಮಾಡಿದ್ದಾರೆ. ವೈಯಕ್ತಿಕವಾಗಿ ಅವರಿಗೂ ಕೂಡ ನಾನು ತುಂಬ.
ಇನ್ನು ಈ ಕಾರ್ಯಕ್ರಮದಲ್ಲಿ ಧ್ವಜಾರೋಹಣವನ್ನ ಲೀಲಾವತಿ ನಾಡಗೌಡರ್, ಬಸವಣ್ಣನ ಪೂಜೆಯನ್ನ ಮಹೇಶ್ ದಂಪತಿಗಳು, ವಿಜಯ ಮಲ್ಲಿಕಾರ್ಜುನ ಕಪ್ಪರದ ಹಾಗೂ ವಿದ್ಯಾಪ್ರತಾಪ್ ಕಪ್ಪರದ, ತೊಟ್ಟಿಲು ಕಾರ್ಯಕ್ರಮ ಮಹಾಜಗದ್ಗುರು ಡಾಕ್ಟರ್ ಮಾತೆ ಗಂಗಾದೇವಿಯವರು ಹಾಗೂ ಜಗನ್ಮಾತಾ ಅಕ್ಕಮಹಾದೇವಿ ಪೀಠದ ಜಂಗಮೂರ್ತಿಗಳಿಂದ. ಇನ್ನು ಮುಖ್ಯ ಅತಿಥಿಗಳಾಗಿ ಲಲಿತಾಬಾಯಿ ಶಿವಶರಣಪ್ಪ ಚಿದ್ರಿ, ಗುರುನಗರ ಬೀದರ್ ಇವರಿಂದ ಮಾತಾಜಿಯವರಿಗೆ ಸನ್ಮಾನ. ಶ್ರೀಮತಿ ವೀಣಾ ಬಿರಾದರ್ ಅಧ್ಯಕ್ಷತೆಯನ್ನ ಡಾಕ್ಟರ್ ಶಾಂತಾಬಾಯಿ ಬಿರಾದರ್, ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಸಾವಿತ್ರಿಬಾಯಿ ಫುಲೆ, ರಾಷ್ಟ್ರೀಯ ಶಿಕ್ಷಕಿಯರ ಫೆಡರೇಷನ್ ನವದೆಹಲಿ ಅಧ್ಯಕ್ಷತೆಯನ್ನ ವಹಿಸಿದ್ದರು.
ಇನ್ನು ಈ ಸಂದರ್ಭದಲ್ಲಿ ಪ್ರಭುಲಿಂಗ ಸ್ವಾಮೀಜಿ, ಚನ್ನಬಸವರಾಜ ಸ್ವಾಮೀಜಿ, ಡಾಕ್ಟರ್ ಶಾಂತಾದೇವಿ ಬಿರಾದರ್ ವೇದಿಕೆಯಲ್ಲಿ ಇನ್ನಿತರರು ಉಪಸ್ಥಿತರಿದ್ದರು. ಸಂಧ್ಯಾ ಗಣೇಶ್ ಅವರು ಕಾರ್ಯಕ್ರಮ ನಿರೂಪಿಸಿದರು. ಈ ಕಾರ್ಯಕ್ರಮದಲ್ಲಿ ನೂರಾರು ಭಕ್ತರು ಭಾಗವಹಿಸಿದ್ದರು.